ವೆಣ್ಣಿಲನಿಗೆ ಸ್ವಲ್ಪ ದಿನದಿಂದಾನೇ ಸರಿಯಾದ ನಿದ್ರೆನೇ ಇಲ್ಲ. ಅವಳಿಗೆ ಅವಳ ಗಂಡನ ಬಗ್ಗೆ, ಅವಳ ಜೀವನದ ಬಗ್ಗೆ ಆಲೋಚನೆಯನ್ನು ಮಾಡ್ತಾನೇ ಇದ್ಲು. ಮದುವೆಯಾದ ದಿನದಿಂದ ಅವಳ ಗಂಡ ಅವಳನ್ನು ಚೆನ್ನಾಗೇ ನೋಡ್ಕೊಳ್ತಾ ಇದ್ದ. ಆದರೆ ಸ್ವಲ್ಪ ದಿನದಿಂದ ಅರವಿಂದಲ್ಲಿ ಆದ ಬದಲಾವಣೆಯನ್ನು ನೋಡಿ ಅವಳು ಯಾವಾಗ್ಲೂ ದುಃಖ ಪಡ್ತಿದ್ಲು. ಹೀಗೆ ಮನೆಯಿಂದ ಹೊರಗೆ ಹೋದ ಗಂಡ ಇನ್ನೂ ಬರಲಿಲ್ಲ ಅಂತ ಆಲೋಚನೆ ಮಾಡ್ಕೊಂಡು, ನಾನು ಏನ್ ತಪ್ಪು ಮಾಡ್ದೆ? ಆ ದೇವ್ರು ಯಾಕೆ ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದಾನೆ? ಸ್ವಲ್ಪ ದಿನದಿಂದ ನನ್ನ ಗಂಡನ ವರ್ತನೆಯಲ್ಲಿ ಬದಲಾವಣೆಗಳಾಗಿದೆ. ಯಾಕೆ ಇವರು ಹೀಗೆಲ್ಲ ನಡ್ಕೊಳ್ತಿದ್ದಾರೆ? ನಾನು ಏನ್ ತಪ್ಪು ಮಾಡ್ದೆ ಅಂತ? ಮದುವೆಯಾದ ಮೊದ್ಲಲ್ಲಿ ಚೆನ್ನಾಗೇ ತಾನೇ ನೋಡ್ಕೊಳ್ತಾ ಇದ್ರು, ಆದ್ರೆ ಇವಾಗ ಏನಾಗಿದೆ? ಹೀಗೆ ಆಲೋಚನೆ ಮಾಡ್ತಾ ಇದ್ದಂಗೆ ಅರವಿಂದ್ ಮನೆಗೆ ಬಂದ. ತುಂಬಾನೇ ಕೋಪದಲ್ಲಿದ್ದ. ಏನ್ರಿ, ನಿಮಗೋಸ್ಕರ ಟಿಫಿನ್ ತರ್ಲಾ? ನೀನು ಹೇಳಿ ನಾನು ಊಟ ಮಾಡುವ ಪರಿಸ್ಥಿತಿ ಬಂದ್ಬಿಡ್ತಾ? ನಾನೇನು ಚಿಕ್ಕ ಮಗುನಾ? ನೀನು ಹೇಳಿ ನಾನು ಊಟ ಮಾಡ್ಲಿಕ್ಕೆ? ನನಗೆ ಯಾವಾಗ ಹಸಿವಾಗುತ್ತೋ ಆವಾಗ ನಂಗೆ ತಿನ್ನಕ್ ಗೊತ್ತು. ಚೀಚಿ, ನಿನ್ನ ಮದುವೆಯಾದ ದಿನದಿಂದ ನನ್ನ ಜೀವನನೇ ಹಾಳಾಗೋಗಿದೆ. ಯಾಕಾದ್ರೂ ನಿನ್ನ ನಾನು ಮದುವೆ ಮಾಡ್ಕೊಂಡೆ ಅಂತ ಗೊತ್ತಿಲ್ಲ. ಛೆಛೆ, ನಿನ್ನ ನೋಡಿದ್ರೇನೆ ಕೋಪ ಬರುತ್ತೆ. ನಾನು ಏನ್ರಿ ಹೇಳ್ದೆ? ಟಿಫಿನ್ ಕೊಡ್ತೀನಿ ಅಂತ ಹೇಳೋದ್ ಕೂಡ ತಪ್ಪಾ? ಹೌದು ತಪ್ಪೆ. ನಿನ್ನಂತವಳ ಜೊತೆ ಮಾತಾಡ್ತಿದ್ದೀನಿ ನೋಡು, ಅದು ನಾನ್ ಮಾಡಿದ ಮೊದ್ಲು ತಪ್ಪು. ಹಾಗೆ ಅಂತ ರೂಮಿಗೆ ಹೋದ. ರೂಮಿಗೆ ಹೋಗಿ ಬಟ್ಟೆಯನ್ನು ತೆಗೆದುಕೊಂಡು ಹೊರಗೆ ಬಂದ. ಅರವಿಂದ್ ಹೊರಗೆ ಹೋಗುವಾಗ ವೆಣ್ಣಿಲ ಅವನನ್ನು ತಡೆದ್ಲು. ಬ್ಯಾಗೆಲ್ಲ ತಗೊಂಡು ಎಲ್ಲಿಗೆ ಹೋಗ್ತಾ ಇದ್ದೀರಾ? ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ನನ್ ಜೊತೆ ಹೇಳಿ ಹೋಗಿ. ಮೊದ್ಲೇ ಮಳೆ ಸುರಿತಾ ಇದೆ, ಈ ಮಳೆಯಲ್ಲಿ ಬ್ಯಾಗ್ ತಗೊಂಡು ಎಲ್ಲಿಗೆ ಹೋಗ್ತಿದ್ದೀರಾ? ನಾನು ಆಫೀಸ್ ಕೆಲ್ಸದ ಮೇಲೆ ಹೊರಗಿನ ಊರಿಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ದಿನ ನಾನ್ ಬರದೇ ಇಲ್ಲ. ಹೀಗೆ ಅರವಿಂದ್ ಹೇಳಿದಾಗ ವೆಣ್ಣಿಲ, ಈ ವಿಷಯನ ನನಗೆ ಮೊದ್ಲೇ ಹೇಳಿರ್ಬೋದಲ್ವಾ? ನಿಮಗೆ ತಿನ್ಲಿಕ್ಕೆ ಏನಾದ್ರೂ ಮಾಡ್ಕೊಡ್ತಾ ಇದ್ದೆ. ಅದು ಒಂದೇ ಇವಾಗ ನನಗೆ ಕಡಿಮೆ ಆಗಿರೋದು. ಯಾವಾಗ ನೋಡಿದ್ರು ವಿಧ ವಿಧವಾಗಿ ಅಡಿಗೆ ಮಾಡೋದು, ಆಮೇಲೆ ತಿನ್ನು ತಿನ್ನು ಅಂತ ನನ್ ಪ್ರಾಣ ತೆಗೆಯೋದು. ನನಗೆ ಇದೇನಾ ಜೀವನ? ಹೀಗೆ ವೆಣ್ಣಿಲ ಅವಳ ಗಂಡ ಹೋಗುವಾಗ ಬಾಗಿಲಲ್ಲೇ ನಿಂತುಕೊಂಡು ತನ್ನ ಗಂಡನನ್ನು ನೋಡ್ತಾನೇ ಇದ್ಲು. ಹೀಗೆ ಸ್ವಲ್ಪ ಸಮಯದಲ್ಲಿ ಮಳೆ ನಿಂತಿತು. ಪಕ್ಕದ ಮನೆ ಶಾಂತಮ್ಮ ಮನೆಗೆ ಬಂದ್ರು. ಏನೇ ವೆಣ್ಣಿಲ, ನಿನ್ ಗಂಡ ಯಾಕೆ ನಿನ್ ಜೊತೆ ಹಂಗೆ ಜಗಳ ಮಾಡ್ತಾ ಇರ್ತಾನೆ? ಪಕ್ಕದ ಮನೆಯಲ್ಲಿರುವ ನನಗೇನೆ ಅಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ. ಹೌದು, ಏನಾಗಿದೆ ಅವನಿಗೆ? ಇದ್ದಕ್ಕಿದ್ದಂಗೆ ಸ್ವಲ್ಪ ದಿನಗಳಿಂದ ಅವನು ಯಾಕೋ ಹೀಗಾಗ್ಬಿಟ್ಟಿದ್ದಾನೆ. ನನ್ನ ಗಂಡ ಅಂತವರಲ್ಲ, ಆದ್ರೆ ಅವರಿಗೆ ಸ್ವಲ್ಪ ಕೋಪ ಜಾಸ್ತಿ. ಆದ್ರೂ ಅವರು ಅಪ್ಪಟ ಚಿನ್ನ. ಎಲ್ಲ ಹೆಂಡತಿಯರಿಗೂ ಅವರ ಗಂಡ ಚಿನ್ನನೇ. ನನಗೆ ಯಾಕೋ ನಿನ್ ಗಂಡನ ನೋಡಿದ್ರೆ ಯಾರೋ ಒಬ್ಳ ಬಲೆಯಲ್ಲಿ ಬಿದ್ದ ಹಾಗಿದೆ. ಅದಕ್ಕೆ ಅವಳ ಜೊತೆ ಪ್ರೀತಿಯಿಂದ ಇದ್ಕೊಂಡು ನಿನ್ ಮೇಲೆ ಕೋಪದಿಂದ ಕಿರ್ಚಾಡುವ ರೀತಿ ನನಗನ್ಸ್ತಾ ಇದೆ. ನೀನ್ ಸ್ವಲ್ಪ ಹುಷಾರಾಗಿರು. ಪಾಪ, ನನಗೆ ನಿನ್ನ ನೋಡಿದ್ರೆ ತುಂಬಾ ಬೇಜಾರಾಗ್ತಿದೆ. ಹೌದು, ನಿನ್ ಗಂಡ ಲಗೇಜ್ ಎಲ್ಲ ತಗೊಂಡು ಎಲ್ಲೋ ಹೊರಟಿದಾನೆ ಅನ್ಸುತ್ತೆ. ಅವರು ಒಂದು ತಿಂಗಳು ಕೆಲ್ಸದ ಮೇಲೆ ಹೊರಗಡೆ ಹೋಗಿದ್ದಾರೆ. ಅದೇನೇ ಆಫೀಸ್ ಕೆಲ್ಸ ಅಂದ್ರೆ ಒಂದು ವಾರ ಹತ್ತು ದಿನ ಅಂತ ಇರುತ್ತೆ. ಏನೋ ಒಂದ್ ತಿಂಗ್ಳು ಆಗುತ್ತಾ? ಹೌದು, ನಿನಗೇನು ನಿನ್ ಗಂಡನ್ ಮೇಲೆ ಅನುಮಾನ ಬರಲ್ವಾ?
ನನಗೆ ನನ್ ಗಂಡನ್ ಮೇಲೆ ಯಾಕೆ ಅನುಮಾನ? ಅವರು ಬೇಕು ಅಂತ ಏನಾದ್ರೂ ಮಾಡ್ತಾನ ಇದ್ದಾರೆ? ನೀನು ಯಾವಾಗ್ಲೂ ನಿನ್ ಮುಖನ ಹೀಗೇನೆ ಇಟ್ಟಿದ್ರೆ ನಿನ್ ಗಂಡ ಮತ್ತೆ ನಿನ್ನ ಮೂಸ್ತಾನ? ಹೌದು, ಯಾಕೆನೆ ಯಾವಾಗ ನೋಡಿದ್ರು ಏನೋ ಕಳ್ಕೊಂಡಂಗೆ ಇರ್ತೀಯ? ಸ್ವಲ್ಪ ಚಂದ ಮಾಡ್ಕೊಂಡಿರ್ಬಾರ್ದಾ? ಅಡಿಗೆ ಮಾಡುವ ಮುಖನ? ಏನಕ್ಕ ಹಾಗೆ ಹೇಳ್ತಾ ಇದ್ದೀರಾ? ಹಾಗಂದ್ರೆ ಹೆಂಗಸರಿಗೆ ಎರಡು ರೀತಿಯ ಮುಖ ಇರುತ್ತಾ? ಅದೇನು? ಅದೇನೇ ಅದು? ಏನೂ ತಿಳಿಯದೇ ಇರುವ ಬುದ್ಧೂಸು ಹೆಂಗ್ಸಂಗೆ ಮಾತಾಡ್ತಾ ಇದ್ದೀರಾ? ಪ್ರತಿಯೊಂದು ಹೆಂಗಸಿಗೂ ತನ್ನ ಗಂಡನ ಬಳಿ ಒಂದು ಮುಖ, ಅಡುಗೆ ಮನೆಯಲ್ಲಿ ಒಂದು ಮುಖ, ತನ್ನ ತಾಯಿ ಮನೆಯಲ್ಲಿ ಒಂದು ಮುಖ, ಅತ್ತೆ ಮಾವನ್ ಜೊತೆ ಒಂದು ಮುಖ, ಮನ್ಸಲ್ಲಿ ಇನ್ನೆಷ್ಟೋ. ಅಂದ್ರೆ ಏನಕ್ಕ ನೀವು ಮಾತಾಡೋದು? ಪ್ರತಿಯೊಂದು ಹೆಂಗ್ಸು ಕೂಡ ತನ್ನ ಗಂಡನ್ ಜೊತೆ ಸಂತೋಷವಾಗಿ ಇರ್ಬೇಕು. ಗಂಡ ಬರುವಾಗ ನಗ್ನಗ್ತಾ ಮಾತಾಡ್ಸ್ಬೇಕು, ಅವನಿಗೆ ಇಷ್ಟವಾದ ಅಡಿಗೆನ ಮಾಡ್ಕೊಡ್ಬೇಕು, ಅವನ ಜೊತೆ ತಮಾಷೆ ಮಾಡ್ಬೇಕು, ತಮಾಷೆಗೆ ಜಗಳ ಮಾಡ್ಬೇಕು, ಗಿಂಟ್ಬೇಕು, ಹೊಡಿಬೇಕು, ಮುದ್ದಾಡ್ಬೇಕು. ನಿನ್ಗೆ ಏನೂ ಗೊತ್ತಿಲ್ವಾ ಕಣೆ? ನೀನೀಗೆ ಇರೋದ್ರಿಂದನೇ ನಿನ್ ಗಂಡ ನಿನ್ ಜೊತೆ ಸರಿಯಾಗಿ ಮಾತೇ ಆಡ್ತಾ ಇಲ್ಲ ಅಂತಮ್ಮ ಹಾಗೆ ಹೇಳ್ತಾ ಇರುವಾಗ ವೆಣ್ಣಿಲ ಏನೋ ಭಗವದ್ಗೀತೆ ಹೇಳುವ ಕೃಷ್ಣನನ್ನು ನೋಡುವ ಹಾಗೆ ನೋಡ್ತಾ ಇದ್ಲು. ಸರಿಯಮ್ಮ, ನಾನಿನ್ನು ಹೊರಡ್ತೀನಿ. ನಿನ್ ಗಂಡ ಒಂದ್ ತಿಂಗ್ಳು ನಂತರ ಮನೆಗೆ ಬರ್ತಾನಲ್ವಾ, ಆವಾಗಲಾದ್ರೂ ನಾನ್ ಹೇಳಿದ್ನ ಯೋಚ್ನೆಲಿ ಇಟ್ಕೊಂಡು ಅದೇ ರೀತಿ ನಡ್ಕೋ, ಅದ್ನ ಬಿಟ್ಟು ಇನ್ನೇನೋ ಮಾಡಕ್ ಹೋಗ್ಬೇಡ. ಹಾಗೆ ಹೇಳಿ ಕಾಂತಮ್ಮ ಅಲ್ಲಿಂದ ಹೊರಟು ಹೋದ್ರು. ಕಾಂತಮ್ಮ ಹೋದ ನಂತರ ವೆಣ್ಣಿಲ ಆಲೋಚನೆ ಮಾಡ್ತಾ ಇದ್ಲು. ಹೀಗೆ ವೆಣ್ಣಿಲ ತನ್ನ ಗಂಡನಿಗೋಸ್ಕರ ಕಾಯ್ತಾ ಇದ್ಲು. ಹೀಗೆ ಮೂರು ವಾರಗಳು ಕಳೆಯಿತು. ಆ ನಂತರ ಯಾರೋ ಬಾಗಿಲು ಬಡಿಯುವ ಶಬ್ದ ಕೇಳಿಸಿತು. ಮೂರು ವಾರಗಳ ನಂತರ ಮನೆಗೆ ಬಂದ ಅರವಿಂದ್ ಒಂದು ಹುಡುಗಿನ ಮದ್ವೆ ಮಾಡ್ಕೊಂಡು ಕರ್ಕೊಂಬಂದ. ಅವಳೇ ಆಸಿನಿ. ಆಸಿನಿ ಬೇರೆ ಯಾರೋ ಅಲ್ಲ, ಅವಳು ವೆಣ್ಣಿಲನ ಸ್ವಂತ ತಂಗಿ. ಏನ್ರಿ ಇದು, ಇವಳ ಮದ್ವೆ ಮಾಡ್ಕೊಂಡ್ ಕರ್ಕೊಂಬಂದಿದ್ದೀರಾ? ಏನೇ ನಿನಗಾದ್ರೂ ಅಕ್ಕನ್ ಮೇಲೆ ಕರುಣೆನೇ ಇಲ್ವಾ? ವೆಣ್ಣಿಲ, ಕಿರ್ಚ್ಬೇಡ. ಆಸಿನಿ ನಿನ್ ತಂಗಿ ಅಂತ ನನಗ್ ಗೊತ್ತಿಲ್ಲ. ಅವಳು ಕೂಡ ನನಗೆ ಈ ಮಾತ್ನ ಹೇಳಲೇ ಇಲ್ಲ. ನಿನ್ನ ಮದ್ವೆಗೆ ನಾನು ಬರ್ಲಿಲ್ಲ ಅಲ್ವಕ್ಕ? ತಂದೆ ತಾಯಿ ತೀರ್ಕೊಂಡ್ಮೇಲೆ ಒಂದು ಚಾರಿಟಿಯ ಸಹಾಯದಿಂದ ನಾನು ಓದಿ ಮೇಲ್ಮಟ್ಟಕ್ಕೆ ಬಂದೆ. ಒಳ್ಳೆ ಆಫೀಸಲ್ಲಿ ಕೆಲ್ಸ ಮಾಡ್ತಿದ್ದೆ. ಆ ಆಫೀಸಲ್ಲಿ ನಮ್ಮಿಬ್ರಿಗೂ ಪರಿಚಯವಾಯಿತು. ನಾವಿಬ್ರು ಮದ್ವೆ ಮಾಡ್ಕೊಂಡು ಇಲ್ಲಿ ಬಂದ್ಮೇಲೇನೆ ಗೊತ್ತಾಗಿದ್ದು ಇವರೇ ನಿನ್ ಗಂಡ ಅಂತ. ಆಮೇಲೇನೆ ಗೊತ್ತಾಗಿದ್ದು ನಿನ್ನ ಮದ್ವೆ ಮಾಡ್ಕೊಂಡಿದ್ದಾರೆ ಅಂತ. ಸಾಕು ನಿಲ್ಸಿ, ಇವಾಗ ಅದ್ರ ಬಗ್ಗೆ ಎಲ್ಲ ಯಾಕೆ ಮಾತಾಡ್ತಾ ಇದ್ದೀರಾ? ನನಗೆ ಮೊದ್ಲೇ ಗೊತ್ತಾಯ್ತು. ದೊಡ್ಡವರು ಎಲ್ಲ ತೀರ್ಮಾನ ಮಾಡಿ ಇವಳ ಜೊತೆ ನನಗೆ ಮದ್ವೆ ಮಾಡ್ಸಿದ್ರು. ಆದ್ರೆ ಇವಳ ಜೊತೆ ನನ್ನ ಜೀವನ ಚೆನ್ನಾಗಿರೋದಿಲ್ಲ ಅಂತ ವಿಷಯ ಗೊತ್ತಾದ್ಮೇಲೇನೆ ನಾನು ನಿನ್ನ ಮದ್ವೆ ಮಾಡ್ಕೊಂಡ್ ಬಂದಿರೋದು. ನಿಮಗೆ ಇವಳನ್ನ ಮದ್ವೆ ಮಾಡ್ಕೊಳ್ಳೋಗ ಕೂಡ ನನ್ ಜ್ಞಾಪಕನೇ ಬರ್ಲಿಲ್ವಾ? ಬರ್ಲಿಲ್ಲ. ಯಾಕೆ ಬರ್ಬೇಕು? ನೀನ್ ಈ ಮನೇಲಿ ಇದ್ರೆ ತಾನೇ ನಿನ್ ಯೋಚನೆ ನನಗ್ ಬರುತ್ತೆ. ಇವಾಗ್ಲೇ ಮನೆ ಬಿಟ್ಟು ಹೊರಗಡೆ ಹೋಗು. ನೀನ್ ಮಾತ್ರ ಹೋಗದಿದ್ರೆ ನಿನ್ನ ಕುತ್ತಿಗೆ ಹಿಡಿದು ನಾನು ಮನೆಯಿಂದ ಆಚೆ ತಳ್ತೀನಿ. ಆ ವಿಷಯವನ್ನು ಕೇಳಿದ ತಕ್ಷಣ ವೆಣ್ಣಿಲ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಆದರೆ ಅವನು ವೆಣ್ಣಿಲನ ಮನೆ ಬಿಟ್ಟು ಹೊರಗೆ ಕಳಿಸ್ದ. ಇಲ್ಲ ಯಾರೂ ಇಲ್ಲದ ಅನಾಥ ರೀತಿ ಮನೆಯಿಂದ ಹೊರಗೆ ಬಂದ್ಲು. ಆಗ ಪಕ್ಕದ ಮನೆ ಕಾಂತಮ್ಮ ಅವಳನ್ನು ಸಮಾಧಾನ ಪಡಿಸಿದ್ರು.
ನಾನು ಆವತ್ತೇ ಹೇಳ್ಲಿಲ್ವಾ ನಿನ್ ಗಂಡ ನಿನ್ನ ಬಿಟ್ಬಿಟ್ಟು ಬೇರೆ ಹುಡ್ಗಿ ಯಾರ್ನನೋ ನೋಡ್ತಾ ಇದ್ದಾನೆ ಅಂತ? ನಿನ್ ಕೈಯಾರೆ ನಿನ್ ಜೀವನನ ನೀನು ಹಾಳ್ ಮಾಡ್ಕೊಂಡೆ. ಅಕ್ಕ, ಅವ್ರ ಮದ್ವೆ ಮಾಡ್ಕೊಂಬಂದಿದ್ದು ಯಾರೋ ಅಲ್ಲ, ನನ್ ತಂಗಿ. ವೆಣ್ಣಿಲ ಹಾಗೆ ಹೇಳಿದ ತಕ್ಷಣ ಕಾಂತಮ್ಮ ಶಾಕ್ ಆದ್ರು. ಕಾಂತಮ್ಮ ತಕ್ಷಣ ಆಸಿನಿನ ಕರೆದು, ಏನಮ್ಮ ನೀನು, ನೀನೇ ನಿನ್ ಕೈಯಾರೆ ನಿನ್ನ ಅಕ್ಕನ ಜೀವನನ ನಾಶ ಮಾಡ್ಬಿಟ್ಟೆ. ಇವಾಗ ನೋಡ್ದ ನಿನ್ನ ಅಕ್ಕ ಯಾರೂ ಇಲ್ಲದ ಅನಾಥ ರೀತಿ ರಸ್ತೆಯಲ್ಲಿ ನಿಂತಿದ್ದಾಳೆ. ನಾನು ಅಕ್ಕನ ಜೀವನ ಬಗ್ಗೆ ಎಲ್ಲ ನಾನು ಆಲೋಚನೆ ಮಾಡೋದಿಲ್ಲ. ನಾನು ಅವ್ರನ್ನ ಪ್ರೀತಿ ಮಾಡ್ದೆ, ಅವ್ರು ನನ್ನ ಚೆನ್ನಾಗ್ ನೋಡ್ಕೊಂಡ್ರು, ನಾವಿಬ್ರು ಮದ್ವೆ ಮಾಡ್ಕೊಂಡು. ಅದರ ನಡುವಲ್ಲಿ ಅಕ್ಕನ ಜೀವನನ ನಾನ್ ನೋಡಿದ್ರೆ ಮುಂದೆ ನನ್ ಜೀವನ ತಾನೇ ಹಾಳಾಗೋದು. ಆದ್ರಿಂದ ನನ್ ಜೀವನ ಮಾತ್ರ ನಾನ್ ನೋಡ್ಕೊಳ್ಳೋದು. ಚಿಚಿ, ಇವಳೆಲ್ಲ ಒಂದ್ ತಂಗಿನ? ವೆಣ್ಣಿಲಾ ಬಾಮ್ಮ, ಯಾರೂ ಇಲ್ಲ ಅಂತ ಆಲೋಚನೆ ಮಾಡ್ಬೇಡ. ನಿನ್ನ ನಾನ್ ನೋಡ್ಕೋತೀನಿ, ನಿನ್ಗೋಸ್ಕರ ನಾನ್ ಇರ್ತೀನಿ, ನನ್ ಮನೆಯಲ್ಲೇ ಬಂದು ನೀನಿರು. ತಕ್ಷಣ ವೆಣ್ಣಿಲಾ ಕಣ್ಣೀರನ್ನು ಒರೆಸಿಕೊಂಡು, ಇಲ್ಲಕ್ಕ ಇಲ್ಲ, ನಾನು ನನ್ ತವರ್ ಮನೆಗೆ ಹೋಗ್ತೀನಿ. ಭವಿಷ್ಯ ನಾನ್ ಬರ್ತೀನಿ ಅಂತ ಆ ಮನೆ ಖಾಲಿಯಾಗಿದೆ ಅನ್ಸುತ್ತೆ. ಹಾಸಿನಿ, ನೀವಿಬ್ರು ಚೆನ್ನಾಗಿರಿ, ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊ, ಹೊತ್ತೊತ್ತಿಗೂ ಸರಿಯಾಗಿ ಊಟ ಕೊಡು, ನಿಮ್ಮಿಬ್ಬರ ಮಧ್ಯೆ ನಾನ್ ಬರೋದಿಲ್ಲ ಹಾಗೆ ಹೇಳಿ ಅಲ್ಲಿಂದ ಅವಳ ತವರು ಮನೆಗೆ ಹೊರಟ್ಲು. ಮರುದಿನ ಬೆಳಿಗ್ಗೆ ಆಗುವಾಗ ಅವಳ ತವರು ಮನೆಯಲ್ಲೇ ಇದ್ಲು. ತವರು ಮನೆಯಲ್ಲಿ ಬಂದು ಒಬ್ಬಳೇ ಕೂತ್ಕೊಂಡ್ಲು. ವೆಣ್ಣಿಲ ಹೀಗೆ ಚಿಂತೆ ಮಾಡ್ಕೊಂಡು ಕೂರುವಾಗ ಅಲ್ಲಿಗೆ ಅವಳ ಭಾವ ಬಂದು, ಏನಮ್ಮ ವೆಣ್ಣಿಲ, ಯಾಕೆ ಈ ರೀತಿ ಕೂತ್ಕೊಂಡಿದ್ದೀಯಾ? ಹೌದು, ಒಬ್ಳೇ ಬಂದಿದೀಯಾ, ನಿನ್ನ ಗಂಡ ಎಲ್ಲಿ? ಬಾವಾ, ಅವರು ಬರ್ಲಿಲ್ಲ ಬಾವಾ, ನಾನ್ ಇನ್ಮುಂದೆ ಇಲ್ಲೇ ಇರ್ತೀನಿ. ಹೌದು, ನಿಮ್ಮ ಹೋಟೆಲ್ ಹೇಗೆ ನಡೀತಾ ಇದೆ ಬಾವಾ? ಏನ್ ವ್ಯಾಪಾರನೋ ಏನೋ, ವ್ಯಾಪಾರ ಚೆನ್ನಾಗಿಯೇ ನಡೀತಾ ಇಲ್ಲ, ಅದಕ್ಕೇನೆ ಹೀಗಿದ್ದೀನಿ. ಬಾವಾ, ನಿಮ್ಮ ಹೋಟೆಲಲ್ಲಿ ನನ್ಗೇನಾದ್ರೂ ಕೆಲ್ಸ ಇದ್ರೆ ಕೊಡಿ, ನಾನ್ ಬಂದು ಮಾಡ್ತೀನಿ. ಸರಿಯಾಗಿದೆಯಮ್ಮ ನಿನ್ ಮಾತು. ನಮ್ದೇ ಹೋಟೆಲು, ನಮ್ಮ ಹೋಟ್ಲಲ್ಲಿ ನೀನ್ ಕೆಲ್ಸಕ್ ಬರ್ತೀಯಾ, ನಾನ್ ನಿಂಗೆ ಸಂಬಳ ಕೊಡ್ಬೇಕಾ? ಸರಿ ಆಗೋಯ್ತು, ನೀನು ಹೋಟ್ಲಿಗೆ ಬರ್ತೀಯ ಅಂದ್ರೆ ನಾನ್ ಬೇಡ ಅಂತೀನ? ನನಗೆ ಸಂತೋಷನೇ. ಒಳ್ಳೆ ಒಳ್ಳೆ ಅಡಿಗೆ ಮಾಡ್ತೀಯಾ, ನೀನಿರುವಾಗ ನನ್ಗೇಕೆ ಭಯ? ಹಾಸಿನಿ ಅವಳ ಆಫೀಸಲ್ಲೇ ಕೆಲ್ಸ ಮಾಡೋ ಒಂದು ಹುಡ್ಗನ ಮದ್ವೆ ಮಾಡ್ಕೊಂಡ್ಲಂತೆ. ಈ ವಿಚಾರದ ಬಗ್ಗೆ ನಿನ್ಗೆ ಏನಾದ್ರೂ ಹೇಳಿದ್ಲಾ? ಹಾ ಹೌದು ಬಾವ, ಹೇಳಿದ್ಲು. ಸರಿ ಬಿಡಿ, ಅದ್ರ ಬಗ್ಗೆ ಯಾಕೆ ಮಾತಾಡ್ಬೇಕು, ನಾನ್ ಸ್ವಲ್ಪತ್ತು ಮನೆಯಲ್ಲೇ ಇರ್ತೀನಿ, ನಾಳೆಯಿಂದ ಬರ್ತೀನಿ. ಸರಿಯಮ್ಮ, ಹಾಗಾದ್ರೆ ತಿನ್ಲಿಕ್ಕೆ ಏನಾದ್ರೂ ತಗೊಂಬರ್ತೀನಿ. ಬೇಡ ಬಾವ ಬೇಡ, ನನ್ಗೇನಾದ್ರೂ ಬೇಕಂದ್ರೆ ನಾನೇ ಕರಿತೀನಿ. ಗೆ ಆ ದಿನ ರಾತ್ರಿ ತನ್ನ ತಂದೆ ತಾಯಿಯನ್ನು ಆಲೋಚನೆ ಮಾಡುತ್ತಾ ಕಣ್ಣೀರನ್ನು ಹಾಕ್ತಾ ಇದ್ಲು. ಮರುದಿನ ಬೆಳಿಗ್ಗೆ ಅವಳ ಭಾವನ ಹೋಟೆಲಿಗೆ ಹೋಗಿ ಅಡಿಗೆಯನ್ನು ಮಾಡಲು ಆರಂಭಿಸಿದ್ಲು. ಹೀಗೆ ವೆಣ್ಣಿಲ ಮೊದಲು ಫಿಶ್ ಪಕೋಡವನ್ನು ಮಾಡಿದ್ಲು, ಆನಂತರ ಬಜ್ಜಿ ಬೋಂಡಾನ ಮಾಡಿದ್ಲು. ಅಷ್ಟು ದಿನ ಅಲ್ಲಿ ಕಸ್ಟಮರ್ಸೇ ಬರ್ತಾ ಇರ್ಲಿಲ್ಲ. ಆ ಫಿಶ್ ಪಕೋಡವನ್ನು ನೋಡಿ ಅದನ್ನು ತಿನ್ನಲು ಜನರು ಅಲ್ಲಿಗೆ ಬಂದ್ರು. ಅರೆ ವೆಣ್ಣಿಲಾ, ಬರ್ತಾ ಇದ್ದಂಗೆ ಅಡಿಗೆ ಮಾಡಕ್ಕೆ ಆರಂಭಿಸ್ಬಿಟ್ಟೆ. ನಿನ್ ಕೈ ರುಚಿ ಗೊತ್ತಾದಂಗೆ ಜನರು ಹೀಗೆ ಗುಂಪು ಗುಂಪಾಗಿ ಬರಲು ಆರಂಭಿಸ್ಬಿಟ್ರಾ?
ಇಲ್ಲಿ ನೋಡಿ ಬಾವ, ಇನ್ ಮುಂದೆ ಈ ಹೋಟೆಲಲ್ಲಿ ಏನೇನ್ ಹಾಕ್ಬೇಕು ಏನೇನ್ ಮಾಡ್ಬೇಕು ಅಂತ ಎಲ್ಲ ನಾನ್ ನೋಡ್ಕೋತೀನಿ. ನೀವು ಖರ್ಚು ವೆಚ್ಚವನ್ನು ನೋಡ್ಕೊಂಡ್ರೆ ಸಾಕು, ಮಿಕ್ಕಿರೋದು ನಾನ್ ಮಾಡ್ಕೋತೀನಿ. ಅಮ್ಮ, ನೀನು ನಿನ್ ಕೆಲ್ಸನ ಮಾಡ್ಕೋ. ಹಾಗೆ ವೆಣ್ಣಿಲ ಮಾಡುವ ಸ್ನ್ಯಾಕ್ಸ್ ಅನ್ನು ತಿನ್ನಲು ಆ ಅಂಗಡಿಗೆ ಗುಂಪು ಗುಂಪಾಗಿ ಜನರು ಬರಲು ಆರಂಭಿಸಿದ್ರು. ಹೀಗೆ ಒಂದು ತಿಂಗಳಾಯಿತು. ವೆಣ್ಣಿಲ ಮಾಡುವ ಅಡಿಗೆಗಿಂತ ಅವಳು ಮಾಡುವ ಫಿಶ್ ಪಕೋಡ ತಿನ್ಲಿಕ್ಕೆ ಜನರು ಗುಂಪು ಗುಂಪಾಗಿ ಬರ್ತಿದ್ರು. ಹೀಗೆ ವೆಣ್ಣಿಲ ಅವಳ ಹೆಸರಲ್ಲೇ ಇನ್ನೊಂದು ವೆಣ್ಣಿಲ ಸ್ನ್ಯಾಕ್ಸ್ ಅಂತ ಅಂಗಡಿ ಓಪನ್ ಮಾಡಿದ್ಲು. ಹೀಗೆ ವೆಣ್ಣಿಲ ಸ್ವಲ್ಪ ಜನರನ್ನ ಕೆಲ್ಸಕ್ಕೆ ತಗೊಂಡ್ಲು. ಹೀಗೆ ನೋಡ್ತಾ ಇದ್ದಂಗೆ ವೆಣ್ಣಿಲ ಮಾಡುವ ಫಿಶ್ ಪಕೋಡ ತುಂಬಾನೇ ಫೇಮಸ್ ಆಯಿತು. ಹೀಗೆ ಸ್ವಲ್ಪ ದಿನದಲ್ಲೇ ವೆಣ್ಣಿಲ ಸ್ನ್ಯಾಕ್ಸ್ ಸೆಂಟರ್ ಪ್ರತಿಯೊಂದು ಜಾಗದಲ್ಲೂ ಓಪನ್ ಆಯಿತು. ಸಿಟಿಯಲ್ಲೂ ಕೂಡ ಓಪನ್ ಆಯಿತು. ಹೀಗೆ ವೆಣ್ಣಿಲನ ಫಿಶ್ ಪಕೋಡ ಫೇಮಸ್ ಆದ ಕಾರಣ ಹಣ ಕೂಡ ಅಧಿಕ ಲಾಭದಲ್ಲಿ ಬರ್ತಾ ಇತ್ತು. ವೆಣ್ಣಿಲನ ಹೆಸರು ಎಲ್ಲ ಕಡೆ ಹರಡ್ತಾ ಇತ್ತು. ವೆಣ್ಣಿಲನ ಆದಾಯವನ್ನು ನೋಡಿ ಅರವಿಂದೊಂದಿನ ಮನಸ್ಸನ್ನು ಬದಲಾಯಿಸಿಕೊಂಡು ವೆಣ್ಣಿಲನ ಬಳಿ ಬಂದ. ವೆಣ್ಣಿಲ, ನನ್ನನ್ನು ಕ್ಷಮಿಸು. ಆ ದಿನ ನಾನ್ ತಪ್ಪು ಮಾಡಿ ನಿನ್ನ ಮನೆಯಿಂದ ಹೊರಗೆ ಕಳಿಸ್ಬಿಟ್ಟೆ. ನೀನು ನನ್ ಜೊತೆ ಬಂದ್ಬಿಡು, ನಾವೆಲ್ಲ ಸಂತೋಷವಾಗಿ ಜೀವನ ಮಾಡೋಣ. ಛೀ, ಯಾವ ಮುಖನ ಇಟ್ಕೊಂಡು ನನ್ನ ನೋಡ್ಲಿಕ್ಕೆ ಇಷ್ಟು ದೂರ ಬಂದಿದೀಯಾ? ಅವತ್ ನನ್ ಜೊತೆ ಏನು ಇಲ್ಲ ಅಂತ ತಾನೇ ಮನೆ ಬಿಟ್ಟು ಹೊರಗ್ ಕಳಿಸ್ಬಿಟ್ಟೆ. ಇವಾಗ ನನ್ ಜೊತೆ ಇರುವ ಹಣ ಆಸ್ತಿಯನ್ನು ನೋಡಿ ತಾನೇ ಇವಾಗ ನನ್ನ ಕರಿಯಕ್ ಬರ್ತಿದೀಯಾ? ನನ್ ತಂಗಿ ಬೇಕಾದ್ರೂ ನನಗೆ ಮೋಸ ಮಾಡಿರ್ಬೋದು, ಆದ್ರೆ ಒಂದು ಅಕ್ಕನಾಗಿ ನಾನ್ ಅವಳಿಗೆ ಯಾವತ್ತೂ ದ್ರೋಹ ಮಾಡೋದಿಲ್ಲ. ನನ್ ತಂಗಿನಾದ್ರೂ ಚೆನ್ನಾಗ್ ನೋಡ್ಕೋ. ವೆಣ್ಣಿಲನ ಮಾತು ಕೇಳಿ ರಾಘವ ಶಾಕ್ ಆದ. ವೆಣ್ಣಿಲ, ಏನಮ್ಮ ಹೇಳ್ತಾ ಇದ್ದೀಯಾ? ಹಾಗಾದ್ರೆ ಆಸಿನಿ ಮದ್ವೆ ಮಾಡ್ಕೊಂಡಿದ್ದು ನಿನ್ನ ಗಂಡನನ್ನ? ಇಷ್ಟು ದಿನ ಇಷ್ಟೊಂದು ದುಃಖನ ನುಂಗ್ಕೊಂಡು ಹೇಗಮ್ಮ ಜೀವನ ಮಾಡ್ತಾ ಇದ್ದೆ? ನಿನ್ನ ನೋಡಿದ್ರೆ ನನಗೇನೆ ದುಃಖ ಆಗ್ತಿದೆ. ದಿನ ಎದುರ್ಸದಿದ್ರೆ ಜೀವನ ಮಾಡಕ್ಕಾಗೋದಿಲ್ಲ ಬಾವಾ. ಅದಲ್ಲಮ್ಮ, ಒಮ್ಮೆ ನನ್ ಮಾತ್ನ ಕೂಡ ಕೇಳಮ್ಮ. ಮಾತನ್ನೆಲ್ಲ ಅಲ್ಲೇ ಸೈಡಲ್ಲಿ ನಿಂತಿರುವ ಆಸಿನಿ ಎಲ್ಲವನ್ನು ಕೇಳಿಕೊಂಡು ದುಃಖ ಪಟ್ಕೊಂಡು ಅಕ್ಕನ ಕಾಲಿಗೆ ಬಂದು ಬಿದ್ಲು. ಅಕ್ಕ, ನನ್ನನ್ನು ಕ್ಷಮಿಸಕ್ಕ. ಈ ದುರ್ಮಾರ್ಗನ ಮಾತು ಕೇಳಿ ನಾನ್ ನಿನಗೆ ಮೋಸ ಮಾಡ್ಬಿಟ್ಟೆ. ಅಕ್ಕ ಅಂತ ಕೂಡ ನೋಡದೆ ನಿನ್ ಜೀವನನ ಹಾಳ್ ಮಾಡ್ಬಿಟ್ಟೆ. ಆದ್ರೆ ತಂಗಿನ ನೋಡ್ಕೋ ಅಂತ ನನ್ ಮೇಲೆ ಇರುವ ಪ್ರೀತಿಯಿಂದ ನೀನು ನನ್ ಗಂಡನ್ ಜೊತೆ ಹೇಳ್ತಾ ಇದ್ದೀಯ. ನನ್ನನ್ನು ಕ್ಷಮಿಸಕ್ಕ, ನಾನ್ ಮಾಡಿದ್ದು ತಪ್ಪೇ. ಹೀಗೆ ಆಸಿನಿ ಅಲ್ಲಿದ್ದ ಅರವಿಂದಿಗೆ ಹೊಡೆದು ಅವನನ್ನು ಬಿಟ್ಟು ಹೊರಟು ಹೋದ್ಲು. ರಾಘವ ಕೂಡ ಕೋಪದಿಂದ ಅರವಿಂದ್ ಕುತ್ತಿಗೆ ಹಿಡಿದು ಹೊರಗೆ ತಳ್ಳಿದ. ಹೀಗೆ ವೆಣ್ಣಿಲ ಮಾತ್ರ ಅವಳ ಕೆಲಸವನ್ನು ನೋಡ್ಕೊಂಡು ಅವಳು ಆರಾಮವಾಗಿದ್ಲು. ಅವಳ ಜೊತೆ ಕೆಲಸ ಮಾಡುವ ಜನರ ಜೊತೆ ನಗುತ್ತಾ ಫಿಶ್ ಪಕೋಡ ವ್ಯಾಪಾರವನ್ನು ಮಾಡ್ತಾ ಇದ್ಲು. ತುಂಬಾ ಟೈಮ್ ಆದ ಕಾರಣ ರಾಮಯ್ಯನಿಗೋಸ್ಕರ ವೆಣ್ಣಿಲ ಬಾಗಿಲತ್ರ ನಿಂತಿದ್ಲು. ಆಗ ಪಕ್ಕದ ಮನೆ ರಾಣಿ ಬಂದು ವೆಣ್ಣಿಲನ ತುಂಬಾ ಬೇಜಾರಿಂದ ನೋಡಿದ್ಲು. ವೆಣ್ಣಿಲನಿಗೆ ರಾಣಿ ನೋಟ ಅರ್ಥವಾಗಲಿಲ್ಲ. ಆದರೆ ಅವಳು ತಪ್ಪಾಗಿ ಭಾವಿಸಿಕೊಂಡು, ಏನಾಯ್ತು ವಾಣಿ, ಯಾಕೆ ಮುಖನ ಒಂಥರ ಇಟ್ಕೊಂಡಿದೀಯಾ? ಏನ್ ಸಮಸ್ಯೆ ನಿಂಗೆ?
ನಾನು ಟೌನ್ ತನಕ ಹೋಗಿದ್ದೆ. ನಾನು ಬಸ್ಸಲ್ಲಿ ಬರ್ತಾ ಇರುವಾಗ ಅಲ್ಲಿ ರಸ್ತೆಯಲ್ಲಿ ಒಂದು ಬಸ್ಸು ಒಬ್ಬ ವ್ಯಕ್ತಿಯನ್ನು ಗುದ್ದಿ ದೊಡ್ಡ ಆಕ್ಸಿಡೆಂಟ್ ಆಗಿತ್ತು. ನಾನು ಬಸ್ಸಲ್ಲೇ ಕೂತ್ಕೊಂಡು ಬಗ್ಗಿ ಬಗ್ಗಿ ನೋಡ್ಕೊಂಡು ಬಂದೆ. ನನಗೆ ನೋಡ್ತಾ ಇರುವಾಗ ಅದು ನಿಮ್ಮ ತಂದೆ ರಾಮಯ್ಯನ ಹಾಗೆ ಕಾಣ್ತು. ಅದಕ್ಕೆ ಯಾಕೋ ಭಯ ಆಗ್ತಿದೆ ಕಣೆ. ಏಯ್ ಸಾಕ್, ಬಾಯಿ ಮುಚ್ಚೆ, ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ನಮ್ಮ ತಂದೆಗೆ ಏನೂ ಆಗಿರೋದಿಲ್ಲ. ನಮ್ಮ ತಂದೆ ಬರ್ತಾರೆ ನೋಡಿ ಇವಾಗ. ಆ ದೇವ್ರು ನನಗೆ ಆ ರೀತಿ ಕಷ್ಟ ಎಲ್ಲ ಕೊಡೋದಿಲ್ಲ. ಇನ್ನೊಂದ್ಸಲ ಹಾಗೆ ಏನಾದ್ರೂ ಹೇಳಿದ್ರೆ ಆಮೇಲೆ ನಾನು ನಿನ್ ಜೊತೆ ಮಾತಾಡೋದಿಲ್ಲ. ಅದಲ್ಲ ಕಣೆ, ಅದು. ಹೀಗೆ ವೆಣ್ಣಿಲ ರಾಣಿ ಮೇಲೆ ಕೋಪ ಪಡ್ತಾ ಇರುವಾಗ ರಾಮಯ್ಯ ಬಂದ್ರು. ಏನಮ್ಮ ಏನಾಯ್ತು? ಇಬ್ರು ಏನೋ ಜಗಳ ಮಾಡ್ತಾ ಇದ್ದೀರಾ? ಆ ಪಕ್ಕದ ಮನೆ ಹುಡುಗಿ ನಿನ್ ಜೊತೆ ಏನಾದ್ರೂ ಜಗಳ ಮಾಡಿದ್ಲಾ? ಏನೂ ಇಲ್ಲಪ್ಪ, ಅವಳು ನಿಮ್ ಬಗ್ಗೆ ಏನೇನೋ ಹೇಳ್ತಾ ಇದ್ಲ, ನನಗೆ ತುಂಬಾನೇ ಕೋಪ ಬರ್ತಿತ್ತು. ನೀವು ಬಂದ್ರೆ ಅದಕ್ಕೆ ಅವಳನ್ನ ಸುಮ್ಮನೆ ಬಿಟ್ಟೆ, ಇಲ್ಲದಿದ್ರೆ ಅವಳ ಕಪಾಳ ಇವಾಗ ಹೋಗ್ತಾ ಇತ್ತು. ನಿನಗೆ ಇಷ್ಟು ಕೋಪ ಬರುವ ಹಾಗೆ ಏನ್ ಹೇಳಿದ್ಲು? ಹೀಗೆ ತಂದೆ ಕೇಳಿದಾಗ ನಿಜಾಂಶ ಏನು ಅಂತ ತಂದೆಗೆ ಹೇಳದೆ ತಂದೆಯ ಮಾತನ್ನು ಅಲ್ಲಿಗೆ ನಿಲ್ಲಿಸಿ ತಂದೆನ ಮನೆಯೊಳಗೆ ಕರ್ಕೊಂಡೋಗಿ ವೆಣ್ಣಿಲ ತಂದೆಗೆ ಊಟವನ್ನು ಕೊಟ್ಲು. ಏನಮ್ಮ, ನಿನ್ ತಂಗಿ ಹಾಸಿನಿ ಏನ್ ಮಾಡ್ತಾ ಇದ್ದಾಳೆ? ಅವಳು ಊಟ ಮಾಡಿದ್ಲಾ? ಅವಳು ಇವಾಗಷ್ಟೇ ಊಟ ಮಾಡಿ ಓದ್ಲಪ್ಪ, ಇವಾಗಷ್ಟೇ ಓದ್ಲು. ಕರಿಬೇಕಾ? ಹಾಸಿನಿ, ಹಾಸಿನಿ, ತಂದೆ ಬಂದಿದ್ದಾರೆ, ಬಾ ಕೆಳಗೆ. ವೆಣ್ಣಿಲ ಕರೆದ ತಕ್ಷಣ ಹಾಸಿನಿ ಕೆಳಗೆ ಬಂದ್ಲು. ಅವಳು ಬರುವಾಗ ಮಾಡ್ರನ್ ಡ್ರೆಸ್ ಹಾಕೊಂಡು ಬರೋದ್ನ ನೋಡಿ ತಂದೆಗೆ ತುಂಬಾನೇ ಕೋಪ ಬಂತು. ಏನಮ್ಮ, ಬರ್ತಾ ಬರ್ತಾ ನೀನು ಈ ರೀತಿ ಬಟ್ಟೆ ಎಲ್ಲ ಹಾಕ್ತಾ ಇದ್ದೀಯಾ? ತಾಯಿ ಇಲ್ಲದಿರುವ ಮಕ್ಕಳಲ್ವಾ, ಏನು ಹೇಳ್ಬಾರ್ದು ಅಂತ ನೋಡಿದ್ರೆ ದಿನದಿಂದ ದಿನಕ್ಕೆ ನಿನ್ನ ಪ್ರವರ್ತನೆ ಜಾಸ್ತಿ ಆಗ್ತಿದೆ. ತುಂಬಾ ಸಲ ಹೇಳಿದೀನಿ, ಆದ್ರೂ ನಿನ್ನ ವರ್ತನೆಯಲ್ಲಿ ಬದಲಾವಣೆ ಬರ್ಲೇ ಇಲ್ಲ. ಅಪ್ಪ, ನೀವು ಊಟ ಮಾಡುವಾಗ ಕೂಡ ಅವಳ ಮೇಲೆ ಕೋಪ ಪಡ್ತೀರಾ? ನೆಮ್ಮದಿಯಾಗಿ ಮೊದಲು ನೀವು ಊಟ ಮಾಡಿ. ತಂದೆಗೆ ನನ್ನ ಬೈಯದಿದ್ರೆ ನಿದ್ರೆನೇ ಬರೋದಿಲ್ಲ ಅನ್ಸುತ್ತೆ. ನನ್ನ ಬೈದ್ರೆ ಮಾತ್ರ ಅವರಿಗೆ ಹೊಟ್ಟೆ ತುಂಬೋದು. ನೋಡು ಹೇಗೆ ಬಾಯಿಗೆ ಬಾಯಿ ಮಾತಾಡ್ತಾ ಇದ್ದಾಳೆ ಅಂತ. ಹಾಸಿನಿ, ಸ್ವಲ್ಪ ಮೌನವಾಗಿ ಮಾತಾಡೆ. ನೀನು ಮಾಡಿಗೆ ಹೋಗು, ಯಾಕೆ ಇಲ್ಲೇ ನಿಂತಿದೀಯಾ? ತಂದೆಗೆ ಕೋಪ ಬರ್ತಾ ಇದೆ. ಹೀಗೆ ವೆಣ್ಣಿಲ ಬೊಬ್ಬೆ ಹಾಕಿದ ಕಾರಣ ಹಾಸಿನಿ ಅಲ್ಲಿಂದ ಹೊರಟೋದ್ಲು. ಆ ನಂತರ ಕೂಡ ರಾಮಮೂರ್ತಿ ಕೋಪದಲ್ಲೇ ಇದ್ರು. ಅಪ್ಪ, ಅವಳು ಸಣ್ಣ ಹುಡುಗಿ, ದಯವಿಟ್ಟು ಅವಳನ್ನ ಬೈಬೇಡಿ. ನೋಡಿ ಅವಳು ಎಷ್ಟು ಬೇಜಾರ್ ಮಾಡ್ಕೋತಿದ್ದಾಳೆ ಅಂತ. ಈಗ ಬೈಯದಿದ್ರೆ ಮುಂದೆ ಬರುವ ದಿನಗಳಲ್ಲಿ ಅವಳ ಆಟ ಜಾಸ್ತಿ ಆಗ್ಬಿಡುತ್ತೆ ಅಮ್ಮ. ತಂದೆಯಾಗಿ ಒಂದು ಒಳ್ಳೆ ಹುಡುಗನ ಕೈಯಲ್ಲಿ ನಿಮ್ನ ಒಪ್ಸುವ ತನಕ ನಮ್ ಜವಾಬ್ದಾರಿ ತುಂಬಾನೇ ಇದೆ ಕಣಮ್ಮ. ಆದಷ್ಟು ಬೇಗ ಒಳ್ಳೆ ಸಂಬಂಧ ನೋಡಿ ನಿಮ್ಮಿಬ್ರಿಗೂ ಮದುವೆ ಮಾಡ್ತೀನಿ. ಹೀಗೆ ರಾಮಯ್ಯ ಊಟವನ್ನು ಮಾಡಿದ ನಂತರ ಹೊರಗಡೆ ಹೋಗಿ ತಣ್ಣಗೆ ಗಾಳಿ ಬೀಸ್ತಾ ಇದೆ ಅಂತ ಕೂತ್ಕೊಂಡ್ರು. ಆಗ ಜೋರಾಗಿ ಮಳೆ ಬಂತು. ರಾಮಯ್ಯನಿಗೆ ಮಾತ್ರ ಅಲ್ಲದೆ ಇಬ್ಬರು ಹೆಣ್ಣು ಮಕ್ಕಳಿಗೆ ಕೂಡ ಮಳೆ ಅಂದ್ರೆ ತುಂಬಾ ಇಷ್ಟ. ಹೀಗೆ ರಾಮಮೂರ್ತಿ ಮಳೆಯನ್ನು ನೋಡಿ ಆನಂದ ಪಡ್ತಾ ಇದ್ರೆ ಹಾಸಿನಿ ಕೂಡ ಬಿಸಿ ಬಿಸಿ ಪಕೋಡವನ್ನು ವೆಣ್ಣಿಲನ್ ಕೈಯಲ್ಲಿ ಮಾಡಿಸ್ಕೊಂಡು ಕೂತ್ಕೊಂಡು ತಿಂತಾ ಇದ್ಲು.
ಅಪ್ಪ, ಯಾಕೆ ನೀವು ಯಾವಾಗ ನೋಡಿದ್ರು ನನ್ನ ಬೈತಾನೆ ಇರ್ತೀರಾ? ಅಕ್ಕ ಮಾತ್ರನೇ ನಿಮ್ಮ ಮಗಳ? ನಾನೇನು ನಿಮ್ಗೆ ಕಸ ತೊಟ್ಟಿಯಲ್ಲಿ ಸಿಕ್ಕದ್ನಾ? ಏನೇ ಹಾಗೆ ಮಾತಾಡ್ತಿದ್ದೀಯಾ? ವೆಣ್ಣಿಲ ರಾಮಮೂರ್ತಿ ಒಬ್ಬರನ್ನೊಬ್ಬರು ನೋಡುತ್ತಾ ನಗ್ತಾ ಇದ್ರು. ಅವರನ್ನು ನೋಡಿದ ತಕ್ಷಣ ಹಾಸಿನಿಗೆ ತುಂಬಾನೇ ಕೋಪ ಬಂತು. ನಿಮಗೆ ನನ್ನ ನೋಡಿದ್ರೆ ಹುಚ್ಚಿ ಹಾಗೆ ಕಾಣ್ತಾ ಇದ್ದೀನಾ? ಆವಾಗ್ಲೇ ಏನೋ ನನ್ನ ಬೈತಾ ಇದ್ರಿ, ಇವಾಗ ನೀವು ನಿಮ್ ದೊಡ್ಡ ಮಗಳು ನನ್ನ ನೋಡಿ ನಗ್ತಾ ಇದ್ದೀರಾ? ನಾನೇನು ಹುಚ್ಚಿನಾ? ನನ್ ಮುದ್ದಿನ ಮಗಳಿಗೆ ಎಷ್ಟೊಂದು ಕೋಪ, ಎಷ್ಟೊಂದು ಕೋಪ. ಬಾಮ ಇಲ್ಲಿಗೆ ಹಾಸಿನಿ. ರಾಮಮೂರ್ತಿ ಕರೆದ ತಕ್ಷಣ ಹಾಸಿನಿ ಕೂಡ ಹೋಗಿ ಪಕ್ಕದಲ್ಲಿ ಕೂತ್ಕೊಂಡ್ಲು. ನೋಡಮ್ಮ, ನೀನು ನನ್ನ ಮುದ್ದಿನ ಮಗಳು. ಎಲ್ಲ ಮನೆಯಲ್ಲಿ ಮುದ್ದಿನ ಸಣ್ಣ ಮಕ್ಕಳು ಅಂದ್ರೆ ತುಂಬಾ ಗಲಾಟೆನೇ ಮಾಡ್ತಾರೆ. ನೀನು ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ, ಹೋಗಿ ಮಲ್ಕೋ. ಅಮ್ಮ ವೆಣ್ಣಿಲ, ತಂಗಿನ ಕರ್ಕೊಂಡು ರೂಮಿಗೆ ಹೋಗಮ್ಮ. ಹೀಗೆ ವೆಣ್ಣಿಲ ಮತ್ತು ಹಾಸಿನಿ ಅವರವರ ರೂಮಿಗೆ ಹೋಗಿ ಮಲ್ಕೊಂಡ್ರು. ಮರುದಿನ ಬೆಳಿಗ್ಗೆನೆ ಅವರ ಮನೆಗೆ ಪರಂಧಾಮರು ಬಂದ್ರು. ರಾಮಮೂರ್ತಿಯ ಸಣ್ಣ ವಯಸ್ಸಿನ ಗೆಳೆಯನಾದ ಪರಂಧಾಮ ತುಂಬಾ ದಿನಗಳ ನಂತರ ಅವರ ಮನೆಗೆ ಬಂದ್ರು. ವೆಣ್ಣಿಲ ಪರಂಧಾಮ ದೇವಸ್ಥಾನಕ್ಕೋಗಿದ್ರು. ಹಾಸಿನಿ ಮಾತ್ರ ಮನೆಯಲ್ಲಿದ್ಲು. ಹಾಸಿನಿ ಪರಂಧಾಮನ ನೋಡಿ, ಯಾರಯ್ಯ ನೀನು? ನಿನ್ನ ನೋಡಿದ್ರೆ ಕಳ್ಳನ ಹಾಗೆ ಕಾಣ್ತಾ ಇದೀಯಾ? ಏನಾದ್ರೂ ಕಳ್ಳತನ ಮಾಡಕ್ಕೆ ಬಂದಿದೀಯಾ? ಏನಮ್ಮ, ಮನೆಗೆ ಯಾರಾದ್ರೂ ಬಂದ್ರೆ ಈ ರೀತಿನೇ ವರ್ತನೆ ಮಾಡೋದಾ? ಓದಿದ ಹುಡುಗಿ ಹಾಗೆ ಕಾಣ್ತಾ ಇದ್ದೀಯಾ? ನಿನ್ನ ನೋಡಿದ್ರೆ ಓದದೇ ಇರುವ, ಬುದ್ಧಿ ಇಲ್ಲದೇ ಇರುವ ಹುಡುಗಿ ಹಾಗೆ ಏನೂ ಕಾಣೋದಿಲ್ಲ. ಹೀಗೇನಾ ಮಾತಾಡೋದು? ಹಲೋ ಹಲೋ, ಸಾಕು, ನಿಲ್ಸಿ ನಿಲ್ಸಿ. ನನ್ ಮನೆಗೆ ಬಂದು ನನ್ನನ್ನೇ ಅವಮಾನ ಮಾಡಿ ಮಾತಾಡ್ತಿದ್ದೀರಾ? ಓಹೋ, ನೀನು ನನ್ನ ರಾಮಮೂರ್ತಿ ಮಗಳಾ? ಹೌದು ಹೌದು, ನೀನ್ಯಾರು? ನಾನು ರಾಮಮೂರ್ತಿಯ ಗೆಳೆಯ. ನಿನ್ನ ಸಣ್ಣ ವಯಸ್ಸಲ್ಲಿ ಯಾವಾಗ್ಲೂ ನೋಡಿದ್ದು, ಮತ್ತೆ ಇವಾಗ್ಲೇ ನೋಡ್ತಿದ್ದೀನಿ. ಅವಾಗ ನಿಮ್ಮಮ್ಮ ಇದ್ರು, ಇವಾಗ ನಿಮ್ಮಮ್ಮ ಇಲ್ಲ. ಅಣ್ಣ ಅಣ್ಣ ಅಂತ ನನ್ ಜೊತೆ ಎಷ್ಟು ಪ್ರೀತಿಯಿಂದ ಮಾತಾಡ್ಸ್ತಿದ್ರು ಗೊತ್ತಾ ನಿಮ್ ತಾಯಿ. ರಾಮಯ್ಯನ್ ಮಗಳು ಅಂತೀಯ, ಈ ರೀತಿ ಬಟ್ಟೆ ಹಾಕ್ಕೊಂಡಿದ್ದೀಯಾ? ನಾನು ಯಾವಾಗ್ಲೂ ಮಾಡ್ರನ್ ಡ್ರೆಸ್ಸೇ ಹಾಕೊಳ್ಳೋದು. ನನ್ನ ನಮ್ ತಂದೆನೇ ಏನೂ ಹೇಳೋದಿಲ್ಲ. ಏನು ಬೇಜಾರ್ ಮಾಡ್ಕೋಬೇಡಮ್ಮ, ನಿಮ್ ತಂದೆ ಬಂದ್ಮೇಲೆ ಮಾತಾಡಿ ಹೋಗ್ತೀನಿ. ನಿನಗೆ ಕೋಪ ಬರುವ ಹಾಗೆ ಮಾತಾಡ್ಬಿಟ್ಟೆ. ಪರಂಧಾಮನ ಮಾತು ಹಾಸಿನಿಗೆ ಇಷ್ಟವಾಗಲಿಲ್ಲ. ಅವಳು ಆ ವ್ಯಕ್ತಿಯನ್ನು ಅವಮಾನ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಿದ್ಲು. ಅಷ್ಟರಲ್ಲಿ, ಸ್ವಲ್ಪ ತಣ್ಣೀರಿದ್ರೆ ಕೊಡಮ್ಮ, ತುಂಬಾ ದೂರದಿಂದ ಬರ್ತಾ ಇದ್ದೀನಲ್ಲ, ತುಂಬಾ ಆಯಾಸ ಆಗ್ತಿದೆ. ಓಹೋ, ಇವಾಗ ಈ ರೀತಿ ಜನರೆಲ್ಲ ಜಾಸ್ತಿ ಆಗಿದ್ದಾರೆ. ಯಾವ ರೀತಿಯಮ್ಮ? ಹಾ, ಇವಾಗೆಲ್ಲ ಹೊರಗಿಂದ ಮನೆಗೆ ಬರುವ ವ್ಯಕ್ತಿಗಳು ಆ ಮನೆಯಲ್ಲಿರುವ ಜನರ ಹೆಸರನ್ನು ಹೇಳಿ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡೋಗೋದು, ನೀರ್ ಕುಡ್ದೋಗೋದು, ತುಂಬಾ ದಬರ್ಜಸ್ತಿ ಮಾಡೋದು, ಹೀಗೆಲ್ಲ ಮಾಡ್ತಾ ಇದ್ದಾರೆ. ಅಚ್ಚೆ ಅಸಲು ನಿಮ್ಮ ಹಾಗೇನೆ. ಹಾಸಿನಿ ಹಾಗೆ ಹೇಳುವುದನ್ನು ಕೇಳಿ ಪರಂಧಾಮನಿಗೆ ತುಂಬಾನೇ ಕೋಪ ಬಂತು. ಆದರೆ ಅವನ ಗೆಳೆಯನನ್ನು ಮನ್ಸಲ್ಲಿಟ್ಕೊಂಡು ಸುಮ್ನೆ ಆಗ್ಬಿಟ್ಟ. ಹೀಗೆ ಒಂದು ಕ್ಷಣ ಕೂಡ ಇಲ್ಲಿ ನಿಲ್ಬಾರ್ದು ಅಂತ ಆಲೋಚನೆ ಮಾಡಿ ಆವಾಗ್ಲೇ ಅಲ್ಲಿಂದ ಹೊರಟೋಗ್ಬೇಕು ಅನ್ಕೊಂಡ. ಹೀಗೆ ಅಲ್ಲಿಂದ ಹೋಗ್ತಾ ಇರುವ ಪರಂಧಾಮನನ್ನು ನೋಡಿ ಒಳಗೊಳಗೆ ಸಂತೋಷ ಪಡ್ತಾ ಇದ್ಲು ಹಾಸಿನಿ.
ಪರಂಧಾಮ ಹೋಗಿ ತುಂಬಾ ಸಮಯ ಆದ್ಮೇಲೆ ರಾಮಮೂರ್ತಿ ಕೋಪದಿಂದ ಮನೆಗೆ ಬಂದ್ರು. ಮನೆಗೆ ಬರ್ತಾ ಇದ್ದಂಗೆ ಮಗಳ ಕೆನ್ನೆಗೆ ಎರಡು ಕಡೆ ಬಾರ್ಸಿದ್ರು. ತಡಿಲಿಕ್ಕೆ ಬಂದ ವೆಣ್ಣಿಲನ ಆಚೆ ತಳ್ಳಿ ಹೊಡಿತಾನೇ ಇದ್ರು. ಅಪ್ಪ, ಏನಾಯ್ತಪ್ಪ, ಯಾಕೆ ತಂಗಿನ ಅಷ್ಟೊಂದು ಹೊಡಿತಾ ಇದ್ದೀರಾ? ಅವಳಿಗೇನ್ ಮಾಡಿದ್ಲು ಅಂತ ಗೊತ್ತಮ್ಮ? ನನ್ನ ಗೆಳೆಯ ಪರಂಧಾಮ ಮನೆಗೆ ಬರ್ತಾ ಇದ್ದಂಗೆ ಅವನನ್ನು ಅವಮಾನ ಮಾಡಿ ಇವಳು ಬಾಯಿಗೆ ಬಂದಂಗೆ ಬೈದಿದ್ದಾಳೆ. ಇವಳನ್ನ ನನ್ನ ಮಗಳು ಅಂತ ಹೇಳಲಿಕ್ಕೆ ನನಗೆ ಅವಮಾನ ಆಗ್ತಿದೆ. ಸ್ವಲ್ಪ ಕೂಡ ಯಾರಿಗೆ ಹೇಗೆ ಮಾತಾಡ್ಬೇಕು, ಹೇಗೆ ಗೌರವ ಕೊಡ್ಬೇಕು ಅಂತಾನೆ ಗೊತ್ತಿಲ್ಲ. ಅದಕ್ಕೆ ಅಂತ ಈ ರೀತಿ ಹೊಡಿತೀರಾ? ಮತ್ತೆ ಪುನಃ ಹೇಗೆ ಮಾತಾಡ್ತಿದ್ದಾಳೆ ನೋಡಮ್ಮ. ಇನ್ನು ಒಂದು ಕ್ಷಣ ಕೂಡ ಈ ಹುಡುಗಿ ಮನೇಲಿ ಇರಬಾರ್ದು, ಇವಾಗ್ಲೇ ಅವಳನ್ನ ಆಚೆ ಹೋಗಕ್ ಹೇಳು. ಹಾಗೆ ಹೇಳಿ ಹಾಸಿನಿನ ಮನೆಯಿಂದ ಹೊರಗಡೆ ಕಳಿಸ್ದ. ಅಷ್ಟರಲ್ಲಿ ಮಳೆ ಬರ್ತಿತ್ತು. ಮಳೆಯಲ್ಲಿ ನೆನೆಯುತ್ತಾ ಹಾಸಿನಿ ಅಲ್ಲೇ ನಿಂತಿದ್ಲು. ಬೆಣ್ಣಿಲ ಎಷ್ಟೇ ಹೇಳಿದ್ರೂ ಹಾಸಿನಿ ಕೇಳಲಿಲ್ಲ. ಹೀಗೆ ಮಗಳು ಮಳೆಯಲ್ಲಿ ನೆನೀತಾ ಇರುವ ಕಾರಣ ರಾಮಮೂರ್ತಿ ಸ್ವತಃ ಹೋಗಿ ಮಗಳನ್ನ ಮನೆಯೊಳಗೆ ಕರ್ಕೊಂಬಂದ್ರು. ಈ ಘಟನೆ ಆದ್ಮೇಲೆ ರಾಮಯ್ಯ ಹಾಸಿನಿ ಜೊತೆ ಮಾತನಾಡುವುದನ್ನೇ ನಿಲ್ಲಿಸ್ಬಿಟ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಹಾಸಿನಿ ಸಾಯಿ ಎನ್ನುವ ವ್ಯಕ್ತಿಯನ್ನು ಮನೆಗೆ ಕರ್ಕೊಂಬಂದ್ಲು. ಅಪ್ಪ, ಅಕ್ಕ, ಇವ್ರ ಹೆಸರು ಸಾಹಿ, ನಾನು ಇವ್ರನ್ನೇ ಪ್ರೀತಿ ಮಾಡ್ತಿದ್ದೀನಿ. ಸಾಯಿಗೆ ತಂದೆ ತಾಯಿ ಅಂತ ಯಾರೂ ಇಲ್ಲ, ಅದಕ್ಕೇನೆ ಸಾಯಿನ ನಾನ್ ಮದ್ವೆ ಆಗಿ ಅವ್ರ ಜೊತೆ ಸಂತೋಷವಾಗಿ ಜೀವನ ಮಾಡ್ಬೇಕು ಅಂತ ಕರ್ಕೊಂಬಂದಿದ್ದೀನಿ. ನಿಮಗೂ ಒಂದು ಮಾತು ಹೇಳಿ ಹೋಗೋಣ ಅಂತಾನೆ ಬಂದೆ. ಹಾಸಿನಿಯ ಮಾತು ಕೇಳಿ ರಾಮಯ್ಯನಿಗೆ ತುಂಬಾನೇ ದುಃಖವಾಯಿತು. ವೆಣ್ಣಿಲ ಕೂಡ ತುಂಬಾ ಟೆನ್ಷನ್ ಆದ್ಲು. ಏನೇ ನೀನು, ಯಾಕೆ ನೀ ಈ ರೀತಿ ಕೆಲ್ಸ ಎಲ್ಲ ಮಾಡ್ತಾ ಇದ್ದೀಯಾ? ತಂದೆಗೆ ಟೆನ್ಷನ್ ಕೊಡ್ಬೇಡ ಕಣೆ, ನೋಡು ಇವಾಗ್ಲೇ ತಂದೆ ಎಷ್ಟೊಂದು ಟೆನ್ಷನ್ ಅಲ್ಲಿ ಇದ್ದಾರೆ ಅಂತ. ನಾನೇನು ಅವರಿಗೆ ಟೆನ್ಷನ್ ಕೊಡ್ಲಿಲ್ಲ, ಅವರೇ ನನ್ನ ಮಗಳಾಗಿ ನೋಡ್ತಾ ಇಲ್ಲ. ಏನ್ ಹೇಳ್ತಾ ಇದ್ಯಾ ಹಾಸಿನಿ? ಸಣ್ಣ ವಯಸ್ಸಿನಿಂದ ನಿನ್ನನ್ನು ತುಂಬಾ ಪ್ರೀತಿಯಿಂದ ಬೆಳೆಸ್ದೆ ಅಲ್ವಾ, ಅದೇ ನಾನ್ ಮಾಡಿದ ತಪ್ಪು. ತಾಯಿ ಇಲ್ಲ ಎನ್ನುವ ಒಂದೇ ಒಂದು ಕಾರಣಕ್ಕೋಸ್ಕರ ನಿಮ್ಮಿಬ್ಬರನ್ನ ತುಂಬಾ ಪ್ರೀತಿಯಿಂದ ಸಾಕ್ದೆ ಅಲ್ವಾ, ಅದೇ ನಾನ್ ಮಾಡಿದ ತಪ್ಪು. ಒಂದು ವಾರ ಇರು, ನಾನೇ ನಿನ್ಗೆ ಮದುವೆ ಮಾಡಿಸ್ತೀನಿ, ಇವಾಗ ಹುಡ್ಗನ ಕಳ್ಸ್ಬಿಡು. ರಾಮಯ್ಯ ಹಾಗೆ ಹೇಳಿದ್ರಿಂದ ಹಾಸಿನಿ ಆ ಹುಡುಗನನ್ನು ಕಳ್ಸಿದ್ಲು. ರಾಮಯ್ಯ ಅವರ ದೊಡ್ಡ ಮಗಳಾದ ವೆಣ್ಣಿಲನಿಗೆ ಕೂಡ ಒಂದು ಒಳ್ಳೆ ಸಂಬಂಧನ ನೋಡಿದ್ರು. ಒಂದೇ ದಿನ ಅವರಿಬ್ಬರಿಗೂ ಮದುವೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಆದ್ರೆ ಅಪ್ಪ, ಆಗೋದಿಲ್ಲ, ಅಕ್ಕನ್ ಜೊತೆ ನನ್ ಮದುವೆ ನಡೆಯುತ್ತೆ ಅಂದ್ರೆ ನಾನು ಒಪ್ಪೋದಿಲ್ಲ. ಇಲ್ ನೋಡಮ್ಮ, ನಾನು ನಿನ್ನ ಹೆತ್ತ ತಂದೆ, ನಿನಗೆ ದ್ರೋಹ ಮಾಡ್ಬೇಕು ಅಂತ ಯಾವತ್ತೂ ನಾನು ಆಲೋಚನೆ ಮಾಡೋದಿಲ್ಲ. ಹೆತ್ತ ತಂದೆಗೆ ಈ ರೀತಿ ತಿರುಗಿಸಿ ಮಾತಾಡೋದ್ನ ಮೊದ್ಲು ನಿಲ್ಸಮ್ಮ ನೀನು. ನನ್ನ ಮದುವೆ ನನಗೆ ಇಷ್ಟ ಆಗುವ ರೀತಿ ಕೂಡ ನೀವು ಮಾಡೋದಿಲ್ವಾ ಅಂತ ತಪ್ಪು ನಾನೇನ್ ಮಾಡಿದ್ದೀನಿ? ನಿನ್ನ ಮದುವೆ ನಿನ್ನ ಇಷ್ಟ ಪ್ರಕಾರನೇ ಮಾಡ್ಕೊಡ್ತೀನಮ್ಮ, ಹೇಳಮ್ಮ ಏನ್ ಮಾಡ್ಬೇಕು ಅಂತ. ಆದ್ರೆ ಯಾರನ್ನೋ ನೋಡೋ ರೀತಿ ನೋಡ್ಬೇಡ, ನಾನ್ ನಿನ್ ತಂದೆ. ಹಾಗಾದ್ರೆ ನನ್ ಮದುವೆ ಅಕ್ಕನ್ ಮದ್ವೆಗಿಂತ ಮುಂಚೆನೆ ನನ್ ಮದುವೆಯನ್ನು ಮಾಡಿ. ನಿಮ್ಗೆ ಆಗೋದಿಲ್ಲ ಅಂದ್ರೆ ನನ್ ಜೊತೆ ಹೇಳ್ಬಿಡಿ, ನಾನೇ ನನ್ ಲವ್ವರ್ ಜೊತೆ ಸೇರ್ಕೊಂಡು ಮದ್ವೆ ಮಾಡ್ಕೋತೀನಿ. ಹೀಗೆ ಹಾಸಿನಿ ಹೇಳುವ ಒಂದೊಂದು ಮಾತು ರಾಮಯ್ಯನಿಗೆ ದುಃಖವನ್ನು ಕೊಡ್ತಾ ಇತ್ತು. ವೆಣ್ಣಿಲನಿಗೆ ಕೂಡ ಬೇಜಾರಾಗ್ತಿತ್ತು. ಹಾಸಿನಿಗೋಸ್ಕರ ಸುಮ್ನೆ ಬಾಯಿ ಮುಚ್ಕೊಂಡೇ ಇದ್ರು. ಸ್ವಲ್ಪ ಸಮಯದ ನಂತರ ರಾಮಯ್ಯ, ಸರಿ ಹಾಸಿನಿ, ನಿನ್ನ ಮದುವೆ ನಿನ್ನ ಇಷ್ಟ ಪ್ರಕಾರನೇ ಮಾಡ್ಕೊಡ್ತೀವಿ. ಹೀಗೆ ಹಾಸಿನಿ ಹೇಳಿದ ಹಾಗೇನೆ ಮನೆಯ ಹೊರಗಡೆ ಚೆನ್ನಾಗಿ ಹೂವಿನ ಚಪ್ರವೆಲ್ಲ ಹಾಕಿ ಮದುವೆ ಏರ್ಪಾಡುಗಳನ್ನು ಮಾಡಿದ್ರು. ಆದ್ರೆ ಮಳೆ ಬಂದ ಕಾರಣ ಅವಳ ಮದುವೆ ಮಧ್ಯದಲ್ಲೇ ನಿಂತೋಗಿ ಮುಂದಿನ ವಾರಕ್ಕೆ ದೂಡಲ್ಪಟ್ಟಿತು. ಒಂದು ವಾರದ ನಂತರ ಪುನಃ ಮದುವೆ ಏರ್ಪಾಡನ್ನು ಮಾಡಿದ್ರು. ಹೀಗೆ ಹುಡುಗ ಹುಡುಗಿ ಮದುವೆ ಬಟ್ಟೆಯನ್ನೆಲ್ಲ ಧರಿಸಿ ಮಂಟಪದ ಮೇಲೆ ಬಂದು ನಿಂತು ಮದುವೆಯಾಗಲು ಆರಂಭಿಸಿದ್ದಾಗ ಮತ್ತೆ ಪುನಃ ಜೋರಾಗಿ ಮಳೆ ಬಂತು. ಹೀಗೆ ಅವಳ ಮದುವೆ ದೂರ ದೂರ ಹೋಗ್ತಾ ಇದ್ದಂಗೆ ಹಾಸಿನಿ ಒಂದು ಕಡೆ ಕೂತು ಅಳಲಾರಂಭಿಸಿದ್ಲು. ಹಾಸಿನಿ ಹತ್ರ ಸಾಯಿ ಕೂಡ ಬಂದಿದ್ದ. ಇಲ್ಲಿ ನೋಡು ಹಾಸಿನಿ, ನಿನ್ನ ಮದುವೆ ಹೀಗೆ ಪದೇ ಪದೇ ನಿಂತು ಹೋಗ್ತಾ ಇರುವ ಕಾರಣದಿಂದ ನಿನ್ನ ಜಾತಕ ಸರಿಯಿಲ್ಲ, ನೀನು ಸರಿ ಇಲ್ಲದ ಹುಡುಗಿ, ನಿನಗೆ ನಷ್ಟ ಜಾತಕ ಇದೆ ಅಂತ ನಮ್ಮ ಬಂಧುಗಳೆಲ್ಲ ಹೇಳ್ತಿದ್ದಾರೆ. ಹೀಗೆ ಮದುವೆ ನಿಂತೋಗುವ ಕಾರಣದಿಂದ ನಿನ್ ಜೊತೆ ಮದುವೆನೇ ಬೇಡ ಅಂತ ನಮ್ಮ ಸಂಬಂಧಿಕರೆಲ್ಲ ಹೇಳ್ತಿದ್ದಾರೆ. ಹೀಗೆ ಸಾಯಿ ಹೇಳ್ತಾ ಇದ್ದಂಗೆ ಹಾಸಿನಿ ಮಾತ್ರ ದುಃಖ ಪಟ್ಟು ಪಟ್ಟು ಅಳ್ತಾ ಇದ್ಲು. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ವೆಣ್ಣಿಲಾ ರಾಮಮೂರ್ತಿ ಅಲ್ಲಿಗೆ ಬಂದ್ರು. ತಂದೆಯನ್ನು ನೋಡಿದ ತಕ್ಷಣ ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ಲು. ನನ್ನನ್ನು ಕ್ಷಮಿಸಿ ಅಪ್ಪ, ನಾನು ನಿಮ್ಮ ಮಾತ್ ಮೀರಿ ತುಂಬಾ ದೊಡ್ಡ ತಪ್ಪು ಮಾಡಿದೆ. ನಾನು ಮಾಡಿದ ತಪ್ಪಿಗೆ ಫಲವನ್ನು ಅನುಭವಿಸ್ತಾ ಇದ್ದೀನಿ. ನೀವು ನನ್ನ ಬಗ್ಗೆ ಹೇಳುವಾಗ ನಾನು ನಿಮ್ಗೆ ಎದುರುತ್ತರ ಕೊಡ್ತಾ ಇದ್ದೆ. ಆದ್ರೆ ನೀವು ನನ್ನ ಒಳ್ಳೇದಕ್ಕೋಸ್ಕರ ಹೇಳ್ತಾ ಇದ್ದೀರಾ ಅಂತ ನಾನು ಅರ್ಥ ಮಾಡ್ಕೊಳ್ದೆ ಹೋಗ್ಬಿಟ್ಟೆ. ನೀವು ಹೇಳಿದ ಹಾಗೆ ಅಕ್ಕನ ಮದುವೆ ಜೊತೆನೇ ನನಗೂ ಮದುವೆ ಮಾಡಿ, ನಮ್ಮ ಮನೆಯಲ್ಲೇ ನಾನು ಕೂಡ ಮದುವೆ ಆಗ್ತೀನಿ. ಹಾಸಿನಿ ಅವಳ ತಪ್ಪನ್ನು ಅರ್ಥ ಮಾಡಿಕೊಂಡು ದುಃಖದಿಂದ ಅಳುತ್ತಾ ಹೇಳಿದಾಗ ತಂದೆ ಕೂಡ ಒಪ್ಪಿಕೊಂಡ್ರು. ಹೀಗೆ ಸಮಯವನ್ನು ವ್ಯರ್ಥ ಮಾಡದೆ ಅವರ ತಂದೆ ಮಾರನೇ ದಿನನೇ ಮದುವೆಯನ್ನು ಮಾಡಿದ್ರು. ಮನೆಯ ಒಳಗೆ ಮದುವೆಯನ್ನು ಮಾಡಿದ್ರು. ಆ ದಿನ ಕೂಡ ಮಳೆ ಬಂತು. ಮಳೆಯನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ನಗ್ತಾ ಇದ್ರು. ಹೀಗೆ ಮಳೆಯ ಕಾಲದಲ್ಲಿ ಅಕ್ಕ ತಂಗಿಯ ಮದುವೆ ತುಂಬಾ ಚೆನ್ನಾಗಿ ನಡೆಯಿತು.